ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಇಂಟರ್ವ್ಯೂ ವಿಡಿಯೋಸು ತುಂಬಾ ವೈರಲ್ ಆಗ್ತಾ ಇದೆ. ನಮಗೆ ಇವ್ರನ್ನ ನೋಡಿದ ತಕ್ಷಣ ನೆನಪಾಗೋದು ಇವರು ಕಮಲಿ ಅಲ್ವಾ ಅಂತ. ಯಾರೇ ನೀನು ಚೆಲುವೆ ಸಿನಿಮಾದಲ್ಲಿ ಇವ್ರು ನಿರ್ವಹಿಸಿದಂಥ ಪಾತ್ರದ ಹೆಸರು ಕಮಲಿ. ನಮ್ಮೆಲ್ರಿಗೂ ಇವರು ಕಮಲಿ ಅಂತಾನೆ ಪರಿಚಯ. ಆದರೆ ಇವರ ನಿಜವಾದ ಹೆಸರು Sangeetha ಮಾಧವನ್ ನಾಯರ್ ಅಂತ. ಈ ವಿಡಿಯೋದಲ್ಲಿ ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡಿ. ನಿಮಗೆ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗೋಂಥ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ಇಮಿಡಿಯೇಟ್ ಆಗಿ ಸಿಗುತ್ತೆ. Sangeetha ಅವರು ಮೂಲತಃ ಕೇರಳದವರು. ಇವರು ಹುಟ್ಟಿದ್ದು ಕೇರಳದ ಮಲ್ಲಪುರಂನಲ್ಲಿ, ಆದರೆ ಬೆಳೆದಿದ್ದೆಲ್ಲಾನು ಚೆನ್ನೈನಲ್ಲಿ, ಈಗ ಸೆಟ್ಲಾಗಿರೋದು ಕೂಡ ಚೆನ್ನೈಯಲ್ಲೇ. ಇವರು ಚಿತ್ರರಂಗಕ್ಕೆ ಬಾಲ ಕಲಾವಿದೆಯಾಗಿ ಪ್ರವೇಶನ ಮಾಡ್ತಾರೆ. ತಮಿಳು, ತೆಲುಗು, ಕನ್ನಡ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಹಾಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವ್ರನ್ನ ಪರಿಚಯ ಮಾಡಿದ್ದು ವಿ Ravichandran ಅವರು ಕಿಂದರಿ ಜೋಗಿ ಚಿತ್ರದ ಮೂಲಕ. ನೀವು ಈ ಚಿತ್ರದಲ್ಲಿ ಮಕ್ಕಳದೇ ಒಂದು ಹಾಡಿದೆ. ಈ ಹಾಡಲ್ಲಿ ಗಮನಿಸಿದ್ರೆ ಈ ಹಾಡು ಶುರು ಆಗೋದೇ ಇವರಿಂದ. ಈ ಹಾಡಲ್ಲಿ ಅದ್ಭುತವಾದ ನಟನೆ, ನೃತ್ಯ ಎಲ್ಲರೂ ಕಣ್ಮನ ಸೆಳೆಯುತ್ತೆ. ಅಷ್ಟೇ ಅಲ್ಲ, ಇವ್ರನ್ನ ನಾವು ಶಾಂತಿ ಕ್ರಾಂತಿ ಚಿತ್ರದಲ್ಲೂ ಕೂಡ ನೋಡ್ಬೋದು. ಇಲ್ಲಿ ಇವರು ಬಾಲನಟಿಯಾಗಿ Ravichandran ಅವ್ರ ಜೊತೆ ಅಭಿನಯಿಸಿದ್ದಾರೆ. ಹಾಗೆ ಇನ್ನು ಹತ್ತು ವರ್ಷ ಕಳೆದ ಮೇಲೆ ಇವರು Ravichandran ಅವ್ರ ಜೊತೆ ನಾಯಕಿಯಾಗಿ ಯಾರೇ ನೀನು ಚೆಲುವೆನಲ್ಲಿ ಅಭಿನಯಿಸ್ತಾರೆ.
ಯಾರೇ ನೀನು ಚೆಲುವೆ ಚಿತ್ರದ ಈ ಕ್ಲೈಮ್ಯಾಕ್ಸ್ ದೃಶ್ಯನ ಖಂಡಿತ ಯಾರಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ Ravichandran ಹಾಗೆ Sangeetha ಅವರ ಅಭಿನಯ ಅಷ್ಟು ಸಹಜವಾಗಿ ಚೆನ್ನಾಗಿದೆ. ಈ ಚಿತ್ರ ತಮಿಳ್ನ ರೀಮೇಕ್ ಆಗಿದ್ರೂ ಕೂಡ ಒರಿಜಿನಲ್ ಚಿತ್ರದಲ್ಲಿರೋ ಈ ದೃಶ್ಯಕ್ಕಿಂತ ಈ ದೃಶ್ಯ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ಯಾರೇ ನೀನು ಚೆಲುವೆ ಚಿತ್ರದಲ್ಲಿ ಹಾಡುಗಳಂತೂ ತುಂಬಾ ಅದ್ಭುತವಾಗಿದೆ. ಈ ಚಿತ್ರಕ್ಕೆ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹಂಸಲೇಖ ಅವ್ರಿಗೆ ಫಿಲಂಫೇರ್ ಪ್ರಶಸ್ತಿ ಕೂಡ ಲಭಿಸಿದೆ. ಯಾರೇ ನೀನು ಚೆಲುವೆ ಚಿತ್ರ ಆದಮೇಲಿಂದ ಇವರು ಕಾಣಿಸ್ಕೊಂಡಿದ್ದಂಥ ಮುಂದಿನ ಚಿತ್ರ ಬಂದು ಯಾರೇ ನೀ ಅಭಿಮಾನಿ. ಇದರಲ್ಲಿ ಶಿವರಾಜ್ ಕುಮಾರ್ ಹಾಗೆ ರಮ್ಯಾ ಕೃಷ್ಣ ಅವರು ಕೂಡ ನಟಿಸಿದ್ದಾರೆ. ಇದರಲ್ಲೂ ಕೂಡ ಇವರ ಪಾತ್ರ ತುಂಬಾ ಸಿಂಪಲ್ ಹಾಗೆ ನಾನ್ ಗ್ಲಾಮರಸ್ ಪಾತ್ರ. Sangeetha ಅವರು ಹೆಚ್ಚಾಗಿ ಕಾಣಿಸ್ಕೊಂಡಿರೋದು ಈ ರೀತಿಯಾದ ಸಿಂಪಲ್ ಹಾಗೆ ಹೋಮ್ಲಿ ಕ್ಯಾರೆಕ್ಟರ್ಸಲ್ಲಿ. ಹಾಗೆ ಇವರ ಎಲ್ಲ ಪಾತ್ರ ಅಭಿನಯನ ಜನ ಕೂಡ ಹಾಗೆ ಮೆಚ್ಕೊಂಡಿದ್ದಾರೆ.
ಇವರು ಕನ್ನಡ ಚಿತ್ರಗಳಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿರೋದು ಕೇವಲ ಎರಡೇ ಚಿತ್ರ ಆದರೂ ಇವ್ರನ್ನ ಇಷ್ಟು ವರ್ಷ ಆದರೂ ನಾವೆಲ್ಲ ನೆನ್ಪಿಟ್ಕೊಂಡಿರೋದು ಯಾರೇ ನೀನು ಚೆಲುವೆ ಚಿತ್ರದ ಕಮಲಿ ಪಾತ್ರದಲ್ಲಿ. ಹಾಗೆಯೇ ಇವರು ತಮಿಳು, ತೆಲುಗುನಲ್ಲೂ ತುಂಬ ಅದ್ಭುತವಾದ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವ್ರಿಗೆ ತುಂಬ ಹೆಸರು ತನ್ನ ತಂದ್ಕೊಂಡಿರುವಂಥ ಚಿತ್ರ ಅಂದರೆ ಅದು ಪೂವೆ ಉನಕಾಗ. ಈ ಚಿತ್ರ ತೊಂಬತ್ತಾರಲ್ಲಿ ಬಿಡುಗಡೆಯಾಗಿ ಇವ್ರಿಗೆ ತುಂಬಾ ಒಳ್ಳೆ ಹೆಸರು ತಂದುಕೊಟ್ಟಿದೆ. ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ಇವರು ಅಭಿನಯಿಸ್ತಾರೆ. ಅದಾದ ನಂತರ ಎರಡು ಸಾವಿರದ ಇಸ್ವಿಯಲ್ಲಿ ಇವರು ಕ್ಯಾಮ್ರಾಮನ್ ಆದಂಥ ಸರವಣನ್ ಅವ್ರನ್ನ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಚಿತ್ರರಂಗದಿಂದ ಸ್ವಲ್ಪ ವರ್ಷಗಳ ಕಾಲ ಇವರು ದೂರ ಉಳಿತಾರೆ. ಹಾಗೆಯೇ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮತ್ತೆ ಒಂದು ಚಿತ್ರದ ಮೂಲಕ ಇವರು ಕಮ್ಬ್ಯಾಕ್ನ ಮಾಡಿದ್ದಾರೆ. ಮತ್ತೆ ಒಂಬತ್ತು ವರ್ಷಗಳ ಬ್ರೇಕ್ನ ನಂತರ ಇವರು ಇನ್ನೊಂದು ಚಿತ್ರದ ಮೂಲಕ ಕಾಣಿಸ್ಕೊಂಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ. ಹಾಗೆಯೇ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ಕೂಡ ಒಂದು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅದು ಕಳೆದ ತಿಂಗಳಷ್ಟೇ ಬಿಡುಗಡೆಯಾದ ಚಿತ್ರ ಆನಂದ್ ಶ್ರೀಬಾಲ ಅಂತ. ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಜಾನರಲ್ಲಿ ಇರುವಂಥ ಸಿನಿಮಾ. ಈ ಚಿತ್ರಕ್ಕೂ ಕೂಡ ಒಳ್ಳೆ ಪ್ರತಿಕ್ರಿಯೆ ಎಲ್ಲ ಕಡೆನೂ ಸಿಕ್ಕಿದೆ. ಮಲಯಾಳಂ ಚಿತ್ರಗಳಲ್ಲಿ ಹೆಚ್ಚಾಗಿ ನೋಡಿದ್ದೀವಿ. ಮತ್ತು ನಮ್ಮ ಕನ್ನಡ ಸಿನಿಮಾಗೆ ಇವರು ಬರಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.
Chennagi Helidri.